ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education.in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವೊಂದು ಹಿಂದಿನ ಸಂಚಿಕೆಯಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿರ್ತಕ್ಕಂಥ ಸಂತಾನೋತ್ಪತ್ತಿ ಅಧ್ಯಾಯದಲ್ಲಿ ಬರುವಂಥ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅನ್ನುವ ವಿಷಯದ ಮೇಲೆ ಹಿಂದಿನ ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅನ್ನುವಂಥ ವಿಷಯದ ಮೇಲೆ ಈ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಎಲ್ಲ ಆತ್ಮೀಯ ವಿದ್ಯಾರ್ಥಿ ಮಿತ್ರರು education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯ ಅಗತ್ಯತೆ ಏನಿದೆ ಅನ್ನೋದನ್ನು ನೋಡೋದಾದರೆ, ಒಂದು ಸಮುದಾಯದಲ್ಲಿ ಪ್ರಭೇದಗಳ ಉಳಿವಿಕೆಯನ್ನು ಖಚಿತಪಡಿಸಿಕೊಳ್ಳಲು ಭಿನ್ನತೆಗಳು ಉಪಯುಕ್ತವಾಗಿರ್ತವೆ. ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಎರಡು ಭಿನ್ನ ಜೀವಿಗಳು ಪಾಲ್ಗೊಳ್ಳುವಿಕೆಯಿಂದಾಗಿ ಹೆಚ್ಚು ಭಿನ್ನತೆಗಳ ಉಂಟಾಗ್ತವೆ. ಇಷ್ಟೇ ತಿಳ್ಕೋಬೇಕು. ಒಂದು ಸಮುದಾಯದಲ್ಲಿ ಪ್ರಭೇದಗಳ ಉಳಿವಿಕೆಗೆ ಖಚಿತಪಡಿಸಿಕೊಳ್ಳಲು ಭಿನ್ನತೆ ಉಪಯುಕ್ತವಾಗ್ತದೆ. ಈ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಎರಡು ಭಿನ್ನ ಜೀವಿಗಳು ಪಾಲ್ಗೊಳ್ಳುವಿಕೆಯಿಂದ ಹೆಚ್ಚು ಭಿನ್ನತೆ ಉಂಟಾಗ್ತದೆ. ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಎರಡು ಭಿನ್ನ ಲಿಂಗಕೋಶಗಳು ಸಂಯೋಜಿಸಿ ಹೊಸ ಜೀವಿ ಉಂಟಾಗ್ತದೆ. ಆದ್ದರಿಂದ ಪ್ರತಿ ಲಿಂಗಕೋಶಗಳು ಅರ್ಧದಷ್ಟು ಸಂಖ್ಯೆಯ ಕ್ರೋಮೋಸೋಮ್ಗಳನ್ನು ಹಾಗೂ ಅರ್ಧದಷ್ಟು ಪ್ರಮಾಣದ DNAನ್ನು ಹೊಂದಿರಬೇಕಾಗ್ತದೆ. ಅನುವಂಶೀಯ ಸ್ಥಿರತೆಯನ್ನು ಕಾಪಾಡಲು ಇದು ಅವಶ್ಯಕವಾಗಿರ್ತದೆ ಅನ್ನುವಂಥದ್ದು. ಯಾಕೆಂತಂದರೆ ಇದು ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಅಗತ್ಯತೆ ಅಂಶಗಳನ್ನು ನಾವು ನೋಡಿದ್ದೀವಿ. ಈಗ ನೋಡೋದಾದರೆ ಲೈಂಗಿಕ ಹೂ ಬಿಡುವ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕೇಳ್ತೀವಿ. ನಿಮ್ಮ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಒಂದು ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ಇಟ್ಟುಕೊಂಡು ದಾಸವಾಳ ಹೂವಿನ ಚಿತ್ರವನ್ನು ಬಿಡಿಸಿ ಭಾಗಗಳನ್ನು ಗುರುತಿಸಿ ಅಂತ ನಿಮ್ಗೆ ಮುಂದಿನ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸರಳವಾಗಿ ಸರಳ ವಿಧಾನದ ಮುಖಾಂತರ ನೀವು ಹೂವಿನ ಚಿತ್ರವನ್ನು ಬಿಡಿಸಿ ಅದರ ಭಾಗಗಳನ್ನು ಈ ರೀತಿ ಗುರುತಿಸಬಹುದಾಗಿದೆ. ಇಷ್ಟೇ ತಿಳ್ಕೋಬೇಕು. ಮತ್ತು ವಿವರಿಸಿ, ಭಾಗಗಳನ್ನು ವಿವರಿಸಿ ಅಂತಂದರೆ ಈ ರೀತಿ ಚಿತ್ರವನ್ನು ಬಿಡಿಸಿ, ಆತ್ಮೀಯ ವಿದ್ಯಾರ್ಥಿಗಳ ಚಿತ್ರವನ್ನು ಬಿಡಿಸಿ, ಇಲ್ಲಿ ಹೂವಿನ ಚಿತ್ರವನ್ನು ಬಿಡಿಸಿ, ಕೇಸರ ಇದೆ, ಪುಷ್ಪದಳ ಇದೆ, ಪುಷ್ಪಪತ್ರ ಇದೆ, ಶಲಾಕಾಗ್ರ ಇದೆ, ಶಲಾಕ ನಳಿಕೆ ಇದೆ, ಅಂಡಾಶಯ ಇದೆ, ಅಂಡಾಣು ಇದೆ. ಈ ಒಂದು ಹೂವಿನ ಚಿತ್ರದಲ್ಲಿ ನಾವು ನೋಡೋದಾದರೆ ಹೂವಿನಲ್ಲಿ ಕೇಸರ ಮತ್ತು ಶಲಾಕೆಗಳು ಸಂತಾನೋತ್ಪತ್ತಿಯ ಭಾಗಗಳಾಗಿರ್ತವ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಹೂವಿನಲ್ಲಿ ಕೇಸರ ಮತ್ತು ಶಲಾಕಾಗ್ರ ಅಥವಾ ಶಲಾಕೆಗಳು ಸಂತಾನೋತ್ಪತ್ತಿಯ ಭಾಗಗಳಾಗಿರ್ತವ. ಕೇಸರವು ಗಂಡು ಸಂತಾನೋತ್ಪತ್ತಿಯಾಗಿತ್ತು ಅಂತಂದರೆ ಪರಾಗಗಣವು, ಕೇಸರವು ಗಂಡು ಸಂತಾನೋತ್ಪತ್ತಿಯ ಭಾಗವಾಗಿದ್ದು ಇವು ಪರಾಗಣ ಗಂಡು ಲಿಂಗಾಣುಗಳನ್ನು ಉತ್ಪತ್ತಿಯನ್ನು ಮಾಡ್ತವ. ಇಷ್ಟೇ ತಿಳ್ಕೊಬೇಕು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಹೂವಿನಲ್ಲಿ ಕೇಸರ ಅಂತಕ್ಕಂಥದ್ದು ಗಂಡು ಸಂತಾನೋತ್ಪತ್ತಿಯ ಭಾಗ. ಇದು ಪರಾಗಗಣ ಗಂಡು ಲಿಂಗಾಣುಗಳನ್ನು ಉತ್ಪತ್ತಿಯನ್ನು ಮಾಡ್ತದ ಅನ್ನುವಂಥದ್ದು. ಹೂವಿನಲ್ಲಿ ಎರಡು ಅದಾವ, ಒಂದು ಕೇಸರ ಮತ್ತು ಶಲಾಕೆಗಳು ಸಂತಾನೋತ್ಪತ್ತಿ ಭಾಗಗಳಾದ್ರೆ ಕೇಸರ ಅಂತಕ್ಕಂಥದ್ದು ಗಂಡು ಸಂತಾನೋತ್ಪತ್ತಿ ಭಾಗ ಆಗಿದೆ. ಇದು ಗಂಡು ಲಿಂಗಾಣುಗಳನ್ನು ಉತ್ಪತ್ತಿಯನ್ನು ಮಾಡ್ತದ. ಹಾಗಾದರೆ ಈಗ ನಾವು ಕೇಸರ ನೋಡಿದ್ದೀವಿ, ಇನ್ನು ಏನು ನೋಡಬೇಕು? ಶಲಾಕೆಗಳಂತೇಳಿ ನೋಡಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಶಲಾಕವು ಏನು ಹೆಣ್ಣು ಸಂತಾನೋತ್ಪತ್ತಿ ಭಾಗವಾಗಿದ್ದು ಹೂವಿನ ಮಧ್ಯಭಾಗದಲ್ಲಿ ಕಂಡು ಬರ್ತದ ಅನ್ನುವಂಥದ್ದನ್ನು ನೋಡಬೇಕು. ಇವು ಮೂರು ಭಾಗಗಳಿಂದಾಗಿ ಕೂಡಿದೆ. ಉಬ್ಬಿಕೊಂಡಿರುವ ಕೆಳಭಾಗವು ಅಂಡಾಶಯ, ಉದ್ದನೆಯ ಮಧ್ಯಭಾಗವು ಶಲಾಕ ನಳಿಕೆ ಮತ್ತು ತುದಿಯ ಭಾಗವು ಶಲಾಕಾಗ್ರ. ಅಂಡಾಶಯವು ಅಂಡಾಣು ಹೆಣ್ಣು ಲಿಂಗಾಣುಗಳನ್ನು ಉತ್ಪತ್ತಿಯನ್ನು ಮಾಡ್ತದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾವು ತಿಳಿದುಕೊಳ್ಬೇಕಾಗಿದ್ದು ಇಷ್ಟೇ. ಏನಪ್ಪ ಅಂತಂದರೆ ಶಲಾಕೆ ಇದು ಮೂರು ಭಾಗಗಳನ್ನಾಗಿ ನಾವು ನೋಡ್ತೇವೆ. ಒಂದು ಅಂಡಾಶಯ, ಒಂದು ಶಲಾಕ ನಳಿಕೆ, ಒಂದು ಶಲಾಕಾಗ್ರ ನೋಡ್ತೇವೆ. ಈ ಅಂಡಾಣು ಅಂತಕ್ಕಂಥದ್ದು ಹೆಣ್ಣು ಲಿಂಗಾಣುಗಳನ್ನು ಬಿಡುಗಡೆ ಮಾಡ್ತದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಇಲ್ಲಿ ಇಷ್ಟೇ ತಿಳ್ಕೊಳ್ಬೇಕು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ. ಹೂವಿನಲ್ಲಿ ಕೇಸರ ಗಂಡು ಸಂತಾನೋತ್ಪತ್ತಿ ಭಾಗವಾದ್ರೆ ಶಲಾಕೆ ಅಂತಕ್ಕಂಥದ್ದು ಹೆಣ್ಣು ಲಿಂಗಾಣುಗಳನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಶಲಾಕೆ ಆಗಿರ್ತದೆ. ಈ ಶಲಾಕೆಯಲ್ಲಿ ನಾವು ಮೂರು ಕೆಳಗಿನ ಭಾಗವನ್ನು ನಾವು ಏನಂತ ನೋಡ್ತೀವಿ? ಅಂಡಾಶಯ, ಮಧ್ಯದ ಭಾಗವನ್ನು ಶಲಾಕನಳಿಕೆ ಅಂತ ಕರಿತೀವಿ, ಮತ್ತು ತುದಿಯ ಭಾಗವನ್ನು ನಾವು ಶಲಾಕಾಗ್ರ ಅಂತ ಕರಿತೀವಿ. ಈ ಅಂಡಾಣುದಲ್ಲಿ ಏನಾಗ್ತದೆ? ಹೆಣ್ಣು ಲಿಂಗಾಣುಗಳು ಬಿಡುಗಡೆ ಆಗ್ತದೆ ಅನ್ನುವಂಥದ್ದು ಇಷ್ಟೇ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಹೂವು ಬಿಡುವ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಹೆಂಗೆ ನಡೀತದ ಅನ್ನೋದನ್ನು ನೋಡೋದಾದರೆ, ಹೂವಿನಲ್ಲಿ ಕೇಸರ ಮತ್ತು ಶಲಾಕೆಗಳು ಸಂತಾನೋತ್ಪತ್ತಿ ಭಾಗಗಳಾಗ್ತವ. ಕೇಸರವು ಗಂಡು ಲಿಂಗಾಣುಗಳನ್ನು ಬಿಡುಗಡೆ ಮಾಡಿದ್ರೆ ಶಲಾಕೆಯು ಹೆಣ್ಣು ಲಿಂಗಾಣುಗಳನ್ನು ಬಿಡುಗಡೆಯನ್ನು ಮಾಡ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಏಕಲಿಂಗಿ ಹೂಗಳು ಕೆಲವು ಕೇಸರಗಳನ್ನು ಮತ್ತು ಅಥವಾ ಶಲಾಕೆಗಳನ್ನು ಮಾತ್ರ ಹೊಂದಿದ್ದರೆ ಅವುಗಳನ್ನು ಏಕಲಿಂಗಿ ಹೂಗಳು ಅಂತ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿ, ಏಕಲಿಂಗಿ ಹೂಗಳು ಅಂತಂದರೆ ಯಾವುದಾದ್ರೂ ಒಂದು ಹೂಗಳಲ್ಲಿ ಕೇವಲ ಕೇಸರ ಅಥವಾ ಕೇಸರಗಳನ್ನು ಅಥವಾ ಇಲ್ಲ ಅಂತಂದರೆ ಶಲಾಕೆಗಳನ್ನು ಮಾತ್ರ ಹೊಂದಿರ್ತದ, ಅವುಗಳನ್ನು ಏಕಲಿಂಗಿ ಹೂಗಳಂತ ಕರಿತೀವಿ. ಇನ್ನು ದ್ವಿಲಿಂಗಿ ಹೂಗಳು ಅಂತಂದರೆ ಈಗಾಗಲೇ ನಾವು ದಾಸವಾಳ ಹೂವನ್ನು ನೋಡಿದ್ವಿ, ದ್ವಿಲಿಂಗಿ ಹೂಗಳಾಗಿರ್ತದೆ. ಇಲ್ಲೇನಾಗಿರ್ತದೆ ಅಂತಂದ್ರೆ ಕೇಸರಗಳು ಮತ್ತು ಶಲಾಕೆಗಳನ್ನು ಎರಡನ್ನೂ ಹೊಂದಿರತಕ್ಕಂಥ ಹೂವಾಗಿರೋದ್ರಿಂದ ಈ ದಾಸವಾಳವನ್ನು ಅಂಥ ಹೂವುಗಳನ್ನು ನಾವೇನಂತ ಕರಿತೀವಿ? ದ್ವಿಲಿಂಗಿ ಹೂಗಳು ಅಂತೇಳಿ ಕರಿತೀವಿ. ಈಗ ಪರಾಗಸ್ಪರ್ಶ ಅಂತಂದರೆ ತಿಳ್ಕೊಳ್ಬೇಕು. ಪರಾಗಸ್ಪರ್ಶ ಅಂತಂದರೆ ಕೇಸರದಿಂದ ಬಿಡುಗಡೆಯಾದ ಪರಾಗ ಕಣಗಳು ಗಂಡು ಲಿಂಗಾಣುಗಳು ಶಲಾಕೆಯನ್ನು ತಲುಪುವ ಕ್ರಿಯೆಗೆ ನಾವು ಏನಂತ ಕರಿತೀವಿ? ಪರಾಗಸ್ಪರ್ಶ ಅಂತ ಕರಿತೀವಿ. ಇಷ್ಟೇ ತಿಳ್ಕೊಬೇಕು. ಕೇಸರಿಂದ ಬಿಡುಗಡೆಯಾದ ಗಂಡು ಲಿಂಗಾಣುಗಳು, ಕೇಸರಿಂದ ಬಿಡುಗಡೆಯಾದಂಥ ಗಂಡು ಲಿಂಗಾಣುಗಳು ಪರಾಗ ಕಣಗಳು ಶಲಾಕೆಯನ್ನು ತಲುಪುವಂಥ ಕ್ರಿಯೆಗೆ ನಾವು ಏನಂತ ಕರಿತೀವಿ ಅಂತಂದರೆ ಪರಾಗಸ್ಪರ್ಶ ಅಂತ ಕರಿತೀವಿ. ಪರಾಗದ ವರ್ಗಾವಣೆಯು ಅದೇ ಹೂವಿನಲ್ಲಿ ನಡೆದರೆ ಅದನ್ನು ಸ್ವಕೀಯ ಪರಾಗಸ್ಪರ್ಶ, ಸೆಲ್ಫ್ ಪಾಲಿನೇಷನ್ ಅಂತೇಳಿ ಕರಿತೀವಿ. ಯಾವುದೇ ಪರಾಗದ ವರ್ಗಾವಣೆಯಾದ ಹೂವಿನಲ್ಲಿ ನಡೆದರೆ, ಅದೇ ಹೂವಿನಲ್ಲಿ ನಡೆದರೆ ಅದಕ್ಕೆ ಸ್ವಕೀಯ ಅಥವಾ ಸೆಲ್ಫ್ ಪಾಲಿನೇಷನ್ ಅಂತ ಕರಿತೀವಿ. ಪರಾಗವು ಒಂದು ಹೂವಿನಿಂದ ಮತ್ತೊಂದು ಹೂವಿಗೆ ವರ್ಗಾವಣೆಗೊಂಡರೆ ಅದನ್ನು ಪರಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ, ಕ್ರಾಸ್ ಪಾಲಿನೇಷನ್ ಅಂತ ನಾವು ಕರಿತೀವಿ. ಪರಕೀಯ ಪರಾಗಸ್ಪರ್ಶವು ಸಸ್ಯಗಳಲ್ಲಿ ಹೆಚ್ಚು ಭಿನ್ನತೆಯನ್ನು ಉಂಟು ಮಾಡ್ತದೆ. ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಪರಾಗದ ವರ್ಗಾವಣೆಯು ಗಾಳಿ ಅಥವಾ ನೀರು ಅಥವಾ ಪ್ರಾಣಿಗಳಂತಹ ಮಾಧ್ಯಮಗಳಿಂದ ಮೂಲಕ ನಡೀತದ. ಪರಾಗದ ವರ್ಗಾವಣೆ ಅದೇ ಹೂವಿನಲ್ಲಿ ನಡೆದರೆ ಅದಕ್ಕೆ ಸೆಲ್ಫ್ ಪಾಲಿನೇಷನ್ ಅಂತ ಕರಿತೀವಿ. ಪರಾಗ ಒಂದು ಹೂವಿನಿಂದ ಮತ್ತೊಂದು ಹೂವಿಗೆ ವರ್ಗಾವಣೆ ಆದರೆ ಅದಕ್ಕೆ ಕ್ರಾಸ್ ಪಾಲಿನೇಷನ್ ಅಂತ ಕರಿತೀವಿ. ಈ ಪರಕೀಯ ಪರಾಗಸ್ಪರ್ಶವು ಸಸ್ಯಗಳಲ್ಲಿ ಹೆಚ್ಚು ಭಿನ್ನತೆಯನ್ನು ಉಂಟು ಮಾಡ್ತದೆ. ಈ ಹೂವಿನಿಂದ ಇನ್ನೊಂದು ಹೂವಿಗೆ ಪರಾಗದ ವರ್ಗಾವಣೆ ಏನಾಗ್ತದೆ? ಗಾಳಿ, ನೀರು ಅಥವಾ ಪ್ರಾಣಿಗಳಂಥ ಮಾಧ್ಯಮಗಳ ಮೂಲಕ ಇದು ಪರಾಗಸ್ಪರ್ಶ ನಡೀತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಇಲ್ಲಿ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಪರಾಗವು ಸೂಕ್ತ ಶಲಾಕಾಗ್ರ ಮೇಲೆ ಬಿದ್ದ ನಂತರ ಅದು ಅಂಡಾಶಯದಲ್ಲಿರುವ ಹೆಣ್ಣು ಲಿಂಗಾಣುಗಳನ್ನು ತಲುಪಬೇಕು. ಇದಕ್ಕಾಗಿ ಪರಾಗ ರೇಣುವಿನಿಂದ ಒಂದು ನಾಳವು ಬೆಳೆಯುತ್ತದೆ ಮತ್ತು ಅಂಡಾಶಯವನ್ನು ತಲುಪಲು ಅದು ಶಲಾಕ ನಳಿಕೆ ಉದ್ದಕ್ಕೂ ಚಲಿಸ್ತದ ಅನ್ನುವಂಥದ್ದು. ಇಲ್ಲಿ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾವು ಏನು ಕೊಟ್ಟಿದ್ದೀವಿ ಅಂತಂದರೆ ಶಲಾಕೆಯ ಚಿತ್ರವನ್ನು ಕೊಟ್ಟಿದ್ದೀವಿ. ಇಲ್ಲಿ ಶಲಾಕೆಯ ಚಿತ್ರ ಮೊದಲಿಗೆ ಏನಾಗ್ತದ ಅಂತಂದ್ರೆ ಪರಾಗವು ಸೂಕ್ತ ಶಲಾಕಾಗ್ರದ ಮೇಲೆ ಬೀಳ್ತದ. ಬಿದ್ದ ನಂತರ ಅದು ಅಂಡಾಶಯದಲ್ಲಿರುವ ಹೆಣ್ಣು ಲಿಂಗಾಣುಗಳನ್ನು ತಲುಪಬೇಕು. ಇಲ್ಲಿ ತಲುಪಬೇಕು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಭಾಗವನ್ನು ಹೆಣ್ಣು ಲಿಂಗಾಣವನ್ನು ತಲುಪಬೇಕು. ಇದಕ್ಕಾಗಿ ಪರಾಗ ರೇಣುವಿನಿಂದ ಒಂದು ನಾಳವು ಒಂದು ನಾಳವು ಬೆಳೆಯುತ್ತದೆ ಮತ್ತು ಅಂಡಾಶಯ ತಲುಪಲು ಶಲಾಕಿನ ಉದ್ದಕ್ಕೂ ಇಲ್ಲಿ ಉದ್ದಕ್ಕೂ ಚಲಿಸಿ ಹೆಣ್ಣು ಲಿಂಗಾಣುವನ್ನು ತಲುಪ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ ಫರ್ಟಿಲೈಸೇಷನ್ ನಿಷೇಚನ ಕ್ರಿಯೆ ಹೆಂಗೆ ನಡೀತದ? ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸಮ್ಮಿಲನಗೊಂಡು ಯುಗ್ಮ ಉಂಟು ಮಾಡುವ ಕ್ರಿಯೆಗೆ ನಿಷೇಚನ ಅಥವಾ ಫರ್ಟಿಲೈಸೇಷನ್ ಅಂತ ಕರಿತೀವಿ. ಇಲ್ಲಿ ಏನಾಗಿರಬೇಕು ಅಂತಂದರೆ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸಮ್ಮಿಲನ ಒಂದಕ್ಕೊಂದು ಕೂಡಬೇಕು. ಕೂಡಿದ ನಂತರ ಯುಗ್ಮ ಉಂಟು ಮಾಡುವಂತಹ ಕ್ರಿಯೆಗೆ ನಾವು ನಿಷೇಚನ ಅಂತ ಕರಿತೀವಿ. ನಿಷೇಚನ ಕ್ರಿಯೆಯ ನಂತರ ಹೂವಿನಲ್ಲಾಗುವ ಬದಲಾವಣೆಗಳೇನಿರ್ತಾವ ಅಂತಂದರೆ ಅಂಡಾಣು ಒಂದು ಒರಟಾದ ಪದರನ್ನು ಬೆಳೆಸಿಕೊಂಡು ನಿಧಾನವಾಗಿ ಬೀಜವಾಗಿ ಪರಿವರ್ತನೆ ಆಗ್ತದೆ. ಅಂಡಾಶಯವು ಹಣ್ಣಾಗಿ ರೂಪುಗೊಳ್ತದೆ. ಪುಷ್ಪದಳ, ಪುಷ್ಪಪತ್ರ, ಕೇಸರಗಳು, ಸಲಾಕೆ ನಲಿಕೆ ಮತ್ತು ಶಲಾಕಾಗ್ರಗಳು ಸುಕ್ಕಾಗಿ ಉದುರಿ ಹೋಗ್ತದ ಅನ್ನುವಂಥದ್ದು. ಯಾವಾಗ ನಿಷೇಚನ ನಡೀತದ ಅಲ್ಲಿ ಪುಷ್ಪದಳ, ಪುಷ್ಪಪತ್ರ, ಕೇಸರ, ಶಲಾಕೆ ನಳಿಕೆ ಮತ್ತು ಶಲಾಕಾಗ್ರ ಸುಕ್ಕಾಗಿ ಉದುರಿ ಹೋಗ್ತದ ಅನ್ನುವಂಥದ್ದು. ಈಗ ನಂತರ ಜರ್ಮಿನೇಷನ್, ಫರ್ಟಿಲೈಸೇಷನ್ ಆದ ನಂತರ ಜರ್ಮಿನೇಷನ್, ಬೀಜ ಮೊಳೆಯುವಿಕೆ. ಬೀಜವು ಭವಿಷ್ಯದ ಸಸ್ಯ ಮತ್ತು ಭ್ರೂಣವನ್ನು ಹೊಂದಿದ್ದು ಸೂಕ್ತ ಪರಿಸ್ಥಿತಿಗಳಲ್ಲಿ ಅದು ಮೊಳಕೆ ಒಡೆಯುತ್ತದೆ. ಈ ಪ್ರಕ್ರಿಯೆಯನ್ನು ಮೊಳೆಯುವಿಕೆ ಅಂತ ಕರಿತೀವಿ, ಜರ್ಮಿನೇಷನ್ ಅಂತ ಕರಿತೀವಿ, ಜರ್ಮಿನೇಷನ್ ಅಂತ ಕರಿತೀವಿ. ಇನ್ನು ನಾವು ಇನ್ನೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟನ್ನು ನೋಡೋದಾದರೆ ಮಾನವನಲ್ಲಿ ಸಂತಾನೋತ್ಪತ್ತಿ ಅನ್ನೋದನ್ನು ನೋಡೋಬೇಕಾದ್ರೆ ಹುಡುಗ ಮತ್ತು ಹುಡುಗಿಯರಲ್ಲಿ ದೇಹವು ಸಂತಾನೋತ್ಪತ್ತಿ ಕ್ರಿಯೆಗೆ ಅಣಿಗೊಳ್ಳುವ ಸಂತಾನೋತ್ಪತ್ತಿ ಅಂಗಾಂಶ ಪಕ್ವಗೊಳ್ಳುವ ಅವಧಿಯನ್ನು ಪ್ರೌಢಾವಸ್ಥೆ ಅಂತ ಕರಿತೀವಿ. ಪ್ರೌಢಾವಸ್ಥೆ ಅಂತಂದರೆ ಹುಡುಗ ಮತ್ತು ಹುಡುಗಿ ಯೌವನಾವಸ್ಥೆಗೆ ಬಂದ ನಂತರ ದೇಹವು ಸಂತಾನೋತ್ಪತ್ತಿ ಕ್ರಿಯೆಗೆ ಅಣಿಗೊಳ್ತದ ಅನ್ನುವಂಥದ್ದು. ಅಣಿಗೊಂಡ ನಂತರ ಸಂತಾನೋತ್ಪತ್ತಿ ಅಂಗಾಂಶಗಳು ಪಕ್ವಗೊಳ್ಳುವ ಅವಧಿಯನ್ನು ನಾವು ಪ್ರೌಢಾವಸ್ಥೆ ಅಂತ ಕರಿತೀವಿ. ಲೈಂಗಿಕ ಪರಿಪಕ್ವತೆ ತಲುಪುವಾಗ ಹುಡುಗ ಮತ್ತು ಹುಡುಗಿಯರಿಬ್ಬರು ಕಂಡುಬರುವ ಸಾಮಾನ್ಯ ಬದಲಾವಣೆ ಏನು ಅನ್ನೋದನ್ನು ನೋಡೋದಾದರೆ ಕುಂಕುಳ ಮತ್ತು ಜನಾಂಗಗಳಂಥ ಭಾಗಗಳಲ್ಲಿ ದಟ್ಟವಾಗಿ ಕೂದಲು ಬೆಳೀತದ. ಚರ್ಮದ ಆಗಾಗದಲ್ಲಿ ಎಣ್ಣೆ ಅಂಶ ಕಾಣಲಾರಂಭಿಸ್ತದ. ಮುಖದ ಮೇಲೆ ಮೊಡವೆಗಳು ಮೂಡಲು ಆರಂಭಿಸ್ತದ. ಅಂದ ನಂತರ ಹುಡುಗ ಅಥವಾ ಹುಡುಗಿ ಪ್ರೌಢಾವಸ್ಥೆ ಬಂದಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬಹುದಾಗಿದೆ. ಹುಡುಗರಲ್ಲಿ ಕಂಡುಬರ್ತಕ್ಕಂಥ ಬದಲಾವಣೆಗಳು ಏನೇನು ಅನ್ನೋದನ್ನು ನೋಡೋದಾದರೆ ಪ್ರೌಢಾವಸ್ಥೆ ಬಂದಿರತಕ್ಕಂಥ ಹುಡುಗರಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ ಅವರಲ್ಲಿ ಕಂಡು ಬರ್ತಕ್ಕಂತಹ ಬದಲಾವಣೆ ಏನು ಅಂತಂದರೆ ಮುಖದ ಮೇಲೆ ಹೊಸದಾಗಿ ಕೂದಲು ಅಥವಾ ಗಡ್ಡ ಅಥವಾ ಮೀಸೆ ಕಾಣಿಸ್ಕೊಳ್ತಾವ. ಅವರ ಧ್ವನಿ ಗಡಸಾಗ್ತದ, ಸ್ನಾಯುಗಳು ಬಲಗೊಳ್ತವ, ಶಿಶ್ನದ ನಿಮಿರುವಿಕೆ ಮತ್ತು ವೀರ್ಯ ಉತ್ಪಾದನೆಯಾಗಲು ಪ್ರಾರಂಭವಾಗ್ತದ ಅನ್ನುವಂಥದ್ದನ್ನು ಇದು ಹುಡುಗರಲ್ಲಿ ಆದಂಥ ಬದಲಾವಣೆ ಆಗ್ತದ ಪ್ರೌಢಾವಸ್ಥೆಯಲ್ಲಿ ಅನ್ನುವಂಥದ್ದು. ಇನ್ನು ಪ್ರೌಢಾವಸ್ಥೆಯಲ್ಲಿ ಹುಡುಗಿಯರಿಗೆ ಕಂಡುಬರ್ತಕ್ಕಂಥ ಬದಲಾವಣೆಗಳು ಯಾವ್ಯಾವು ಅನ್ನೋದನ್ನು ನೋಡೋದಾದರೆ ಸ್ತನಗಳ ಗಾತ್ರ ದೊಡ್ಡದಾಗಲು ಪ್ರಾರಂಭ ಆಗ್ತದ, ಮಾಸಿಕ ಋತುಚಕ್ರ ಪ್ರಾರಂಭ ಆಗ್ತದ, ಪೃಷ್ಠಭಾಗವು ಸೊಂಟ ವಿಕಾಸಗೊಳ್ತದ ಅನ್ನುವಂಥದ್ದು. ಈಗ ಗಂಡು ಸಂತಾನೋತ್ಪತ್ತಿ ವ್ಯೂಹ ಯಾವ ರೀತಿ ಇರ್ತದ ಅನ್ನೋದನ್ನು ನೋಡೋದಾದರೆ, ಗಂಡು ಸಂತಾನೋತ್ಪತ್ತಿ ವ್ಯೂಹವು ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುವ ಭಾಗಗಳು ಮತ್ತು ಅವುಗಳನ್ನು ನಿಷೇಚನಗೊಳ್ಳುವ ಸ್ಥಳಕ್ಕೆ ತಲುಪಲು ಭಾಗಗಳನ್ನು ಹೊಂದಿದೆ ಅನ್ನುವಂಥದ್ದು. ಲಿಂಗಾಣುಗಳು ಅಥವಾ ವೀರ್ಯಾಣುಗಳು ವೃಷಣಗಳಲ್ಲಿ ಉತ್ಪತ್ತಿ ಆಗ್ತವ. ಇವುಗಳನ್ನು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿ ಇರ್ತವ. ಏಕೆಂದರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆ ಕಡಿಮೆ ಉಷ್ಣತೆ ಅವಶ್ಯಕತೆ ಇರ್ತದ ಅನ್ನುವಂಥದ್ದು. ಈಗ ಪುರುಷ ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳು ಮತ್ತು ಅವುಗಳ ಕಾರ್ಯಗಳನ್ನು ನೋಡೋದಾದರೆ, ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಚಿತ್ರವನ್ನು ಕೊಟ್ಟಿದ್ದೀವಿ, ವೃಷಣ ಕೊಟ್ಟಿದ್ದೀವಿ, ವೀರ್ಯನಾಳ ಕೊಟ್ಟಿದ್ದೀವಿ, ವೀರ್ಯ ಮತ್ತು ಮೂತ್ರದ ಸಾಮಾನ್ಯ ನಾಳ ಕೊಟ್ಟಿದ್ದೀವಿ, ಪ್ರೋಸ್ಟೇಟ್ ಗ್ರಂಥಿ ಇರ್ಬೋದು, ವೀರ್ಯ ಕೋಶಿಕೆ ಆಗಿರ್ಬೋದು. ಇಲ್ಲಿ ಏನಾಗ್ತದೆ, ಪುರುಷ ಸಂತಾನೋತ್ಪತ್ತಿ ವ್ಯೂಹವನ್ನು ನೋಡೋದಾದರೆ ಇದರಲ್ಲಿ ವೃಷಣಗಳು ಮುಖ್ಯ ಪಾತ್ರವನ್ನು ವಹಿಸ್ತವ. ವೃಷಣಗಳಲ್ಲಿ ವೀರ್ಯಾಣುಗಳನ್ನು ಉತ್ಪತ್ತಿಯನ್ನು ಮಾಡ್ತಾವ. ಟೆಸ್ಟೋಸ್ಟಿರಾನ್ ಹಾರ್ಮೋನನ್ನು ಸ್ರವಿಕೆಯನ್ನು ಈ ವೃಷಣಗಳು ಮಾಡ್ತಾವ ಅನ್ನುವಂಥದ್ದು. ಇಲ್ಲಿ ವೃಷಣ ಚೀಲ ಅಂತ ಇದೆ. ವೀರ್ಯಾಣುಗಳ ಸ್ರವಿಕೆಗೆ ಅಗತ್ಯವಾದ ಉಷ್ಣವನ್ನು ನಿಯಂತ್ರಣವನ್ನು ಮಾಡ್ತಾವ ಅನ್ನುವಂಥದ್ದು. ಇನ್ನು ವೀರ್ಯನಾಳ ವೃಷಣಗಳಿಂದ ವೀರ್ಯಾಣುಗಳನ್ನು ಸಾಗಾಣಿಕೆಯನ್ನು ಮಾಡ್ತಾವ ಅನ್ನುವಂಥದ್ದು. ವೀರ್ಯಕೋಶಿಕೆ ಇವು ತಮ್ಮ ಸ್ರವಿಕೆಯನ್ನು ವೀರ್ಯನಾಳಕ್ಕೆ ಸೇರಿಸ್ತವ. ಈ ಸ್ರವಿಕೆಯು ವೀರ್ಯಾಣುಗಳ ಚಲನೆಯನ್ನು ಸುಲಭಗೊಳಿಸ್ತವ. ಪ್ರೊಟೆಸ್ಟ್ ಗ್ರಂಥಿ ಇವುಗಳ ಸ್ರವಿಕೆಯು ವೀರ್ಯಾಣುಗಳಿಗೆ ಪೋಷಣೆಯನ್ನು ಒದಗಿಸ್ತದ. ಸೀಸ್ನ ವೀರ್ಯಾಣುಗಳನ್ನು ನಿಷೇಚನ ಸ್ಥಳಕ್ಕೆ ತಲುಪಿಸುವಂತೆ ಮಾಡ್ತಾವ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ಗಂಡು ಸಂತಾನೋತ್ಪತ್ತಿಯ ಬಗ್ಗೆ ನೋಡಿದ್ದೀವಿ. ಇನ್ನು ಹೆಣ್ಣು ಸಂತಾನೋತ್ಪತ್ತಿಯನ್ನು ನೋಡೋದಾದರೆ, ಹೆಣ್ಣು ಸಂತಾನೋತ್ಪತ್ತಿ ವಿವಿಧ ಭಾಗಗಳು ಮತ್ತು ಅವುಗಳ ಕಾರ್ಯಗಳು. ಇಲ್ಲಿ ಅಂಡಾಶಯ ಅಂತಕ್ಕಂಥದ್ದು ಇರ್ತದೆ. ಅಂಡಾಶಯ ಅನ್ನುವಂಥದ್ದು ಇರ್ತದೆ. ಪ್ರತಿ ಅಂಡಾಶಯವು ಪ್ರತಿ ತಿಂಗಳಿಗೆ ಒಂದು ಅಂಡಾಣುವನ್ನು ಉತ್ಪತ್ತಿಯನ್ನು ಮಾಡ್ತದೆ ಅನ್ನುವಂಥದ್ದು. ಅಂಡಾಣುಗಳು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಿನಾನ್ಗಂಥ ಹಾರ್ಮೋನುಗಳನ್ನು ಸ್ರವಿಕೆಯನ್ನು ಮಾಡ್ತದೆ. ಈ ಅಂಡಾಶಯ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಿನಾನ್ಗಳಂತಹ ಹಾರ್ಮೋನುಗಳನ್ನು ಸ್ರವಿಕೆಯನ್ನು ಮಾಡ್ತದೆ. ಪ್ರತಿ ತಿಂಗಳಿಗೆ ಒಂದು ಅಂಡಾಣುವನ್ನು ಉತ್ಪತ್ತಿಯನ್ನು ಮಾಡ್ತದೆ ಅನ್ನುವಂಥದ್ದು. ಇಲ್ಲಿ ಅಂಡನಾಳ ಎನ್ನುವಂಥದ್ದಿದೆ. ಅಂಡನಾಳಗಳು ಅಂಡಾಶಯದಿಂದ ಗರ್ಭಾಶಯಕ್ಕೆ ಸಾಗಣೆ ಮಾಡ್ತದೆ. ಅಂಡಾಣು ಮತ್ತು ವೀರ್ಯಾಣುಗಳು ಸಂಧಿಸುವ ಸ್ಥಳ ಇದಾಗಿದೆ, ನಿಷೇಚನ ಸ್ಥಳ ಇದಾಗಿದೆ ಅನ್ನುವಂಥದ್ದು ಅಂಡನಾಳ. ಗರ್ಭಾಶಯ, ಈ ಗರ್ಭಾಶಯ ಅಂತಕ್ಕಂಥದ್ದು ಫಲಿತಗೊಂಡ ಅಂಡಾಣು ನೆಲೆಗೊಳ್ಳುವಂತೆ ಮಾಡ್ತದ. ಭ್ರೂಣದ ಬೆಳವಣಿಗೆ ಸೂಕ್ತ ಅವಕಾಶ ಮತ್ತು ರಕ್ಷಣೆಯನ್ನು ಒದಗಿಸ್ತದ ಅನ್ನುವಂಥದ್ದು. ಅಂಡಾಣು ಫಲಿತಗೊಂಡ್ರೆ ಗರ್ಭಕೋಶವು ಫಲಿತ ಅಂಡನ್ನು ಬರಮಾಡಿಕೊಳ್ಳಲು ಪ್ರತಿ ತಿಂಗಳು ತನ್ನನ್ನು ತಾನೇ ಸಜ್ಜುಗೊಳಿಸ್ಕೊಳ್ತದ. ಅದರ ಒಳಸ್ತರಿ ದಪ್ಪವಾಗಿ ಸ್ಪಂಜಿನಂತಾಗ್ತದ. ಒಂದು ವೇಳೆ ಅಂಡವು ಫಲಿತಗೊಂಡರೆ ಅದರ ಪೋಷಣೆಗೆ ಪೋಷಣೆಗಾಗಿ ಇದು ಅಗತ್ಯವಾಗಿರ್ತದೆ ಅನ್ನುವಂಥದ್ದು. ಇನ್ನೊಂದು ಅಂಡಾಣು ಫಲಿತಗೊಳ್ಳದಿದ್ದರೆ ಅನ್ನುವಂಥದ್ದು. ಅಂಡವು ಫಲಿತಗೊಳ್ಳದಿದ್ದರೆ ಒಳಸ್ತರಿಯು ಅಗತ್ಯವಿರುವುದಿಲ್ಲ. ಆದ್ದರಿಂದ ಈ ಒಳಸ್ತರಿಯು ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೋಳೆಯ ರೂಪದಲ್ಲಿ ಯೋನಿಯಿಂದ ಹೊರಬರ್ತದೆ. ಇದನ್ನು ಋತುಚಕ್ರ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಸ್ತ್ರೀ ಗರ್ಭಾವಧಿಯಲ್ಲಿ ಜರಾಯುವಿನ ರಚನೆ ಮತ್ತು ಕಾರ್ಯ. ಇದು ಸ್ತ್ರೀಯ ಗರ್ಭಾಶಯದಲ್ಲಿ ಭ್ರೂಣ ಮತ್ತು ತಾಯಿಯ ದೇಹಕ್ಕೆ ಸಂಪರ್ಕವನ್ನು ಕಲ್ಪನೆ ಮಾಡ್ತದೆ. ಇದು ತಟ್ಟೆಯಾಕಾರದ ರಚನೆಯನ್ನು ಹೊಂದಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿರ್ತದ ಅನ್ನುವಂಥದ್ದು. ಇದರ ಕಾರ್ಯ ಭ್ರೂಣಕ್ಕೆ ತಾಯಿಯ ದೇಹದಿಂದ ಆಹಾರ, ಆಕ್ಸಿಜನನ್ನು ಒದಗಿಸ್ತದೆ. ತಾಯಿಯಿಂದ ಭ್ರೂಣದಿಂದ ತ್ಯಾಜ್ಯಗಳನ್ನು ಜರಾಯುವಿನ ಮೂಲಕ ಹೊರ ಹಾಕ್ತದ ಅನ್ನುವಂಥದ್ದು. ಮಗುವು ತಾಯಿಯ ದೇಹದೊಳಗೆ ಸಂಪೂರ್ಣವಾಗಿ ಬೆಳೆಯಲು ಅಂದಾಜು 9 ತಿಂಗಳ ಕಾಲವನ್ನು ತೆಗೆದುಕೊಳ್ಳುತ್ತದೆ. ಈ ಅವಧಿಯನ್ನು ಗರ್ಭಾವಸ್ಥೆಯ ಅವಧಿ ಅಂತೇಳಿ ಕರಿತೀವಿ. ನಂತರ ಗರ್ಭಾಶಯದ ಸ್ನಾಯುಗಳು ಲಯಬದ್ಧ ಸಂಕುಚನಗಳಿಂದ ಫಲವಾಗಿ ಮಗು ಜನಿಸ್ತದ ಅನ್ನುವಂಥದ್ದು. ಈಗ ಲೈಂಗಿಕ ಸಂಪರ್ಕದಿಂದ ಹರಡ್ತಕ್ಕಂಥ ರೋಗಗಳು ಯಾವುವು ಅಂತಂದರೆ ಬ್ಯಾಕ್ಟೀರಿಯಾ ಸೋಂಕುಗಳಿಂದ ಗನೋರಿಯಾ ಮತ್ತು ಲೈಂಗಿಕ ಸಂಪರ್ಕದಿಂದ ಅನೇಕ ರೋಗಗಳು ಹರಡ್ತಾವೆ. ಅದರಿಂದ ಬ್ಯಾಕ್ಟೀರಿಯಾ ಸೋಂಕುಗಳು ಮತ್ತು ವೈರಸ್ ಸೋಂಕುಗಳು ಅಂತ ಕರಿತೀವಿ. ಗೊನೋರಿಯಾ ಮತ್ತು ಸಿಫಿಲಿಸ್, ಪ್ರಜನಾಂಗದ ಮೇಲಿನ ಗುಳ್ಳೆಗಳು ಮತ್ತು HIV AIDS ಈ ರೀತಿ ಕಾಂಡೋಮ್ನಂತಹ ಸಾಧನಗಳನ್ನು ಬಳಸುವುದರಿಂದ ಇಂಥ ರೋಗಗಳನ್ನು ಹರಡದಂತೆ ಸ್ವಲ್ಪ ಮಟ್ಟಿಗೆ ತಗಲಬಹುದು. ಅಥವಾ ಗರ್ಭ ನಿರೋಧಕತೆಯ ವಿವಿಧ ವಿಧಾನಗಳು ಯಾವ್ಯಾವು ಅನ್ನೋದನ್ನು ನೋಡಿದರೆ, ಶಿಶ್ನದ ಮೇಲೆ ಕಾಂಡೋಮ್ ಧರಿಸುವುದು, ಯೋನಿಯೊಳಗೆ ಚೀಲವನ್ನು ಅಳವಡಿಸಿಕೊಳ್ಳುವುದು, ಹಾರ್ಮೋನ್ ಸಮತೋಲನಗೊಳಿಸುವ ಔಷಧ ಮಾತ್ರೆಗಳನ್ನು ರೂಪದಲ್ಲಿ ತೆಗೆದುಕೊಳ್ಳುವುದು, ಗರ್ಭ ನಿರೋಧಕ ಸಾಧನಗಳಾದ ವಂಕಿ, ಕಾಪರ್ಟಿಗಳನ್ನು ಗರ್ಭಧಾರಣೆಯನ್ನು ತಡೆಯಲು ಗರ್ಭಕೋಶದೊಳಗೆ ಅಳವಡಿಸಲಾಗ್ತದೆ. ಶಸ್ತ್ರಕ್ರಿಯೆ ವಿಧಾನಗಳನ್ನು ಬಳಸುವುದು, ಪುರುಷರಲ್ಲಿ ವ್ಯಾಸೆಕ್ಟಮಿ, ಸ್ತ್ರೀಯರಲ್ಲಿ ಟ್ಯೂಬೆಕ್ಟಮಿ ಶಸ್ತ್ರಚಿಕಿತ್ಸೆ ಮೂಲಕ ಗರ್ಭ ನಿರೋಧಕತೆಯನ್ನು ನಾವು ಮಾಡಿಕೊಳ್ಬೋದು ಅನ್ನುವಂಥದ್ದು. ಭ್ರೂಣಲಿಂಗ ಪತ್ತೆ, ಮಗು ಗರ್ಭದಲ್ಲಿರುವಾಗ ಅದರ ಲಿಂಗವನ್ನು ವೈದ್ಯಕೀಯ ಸಾಧನಗಳಿಂದ ತಿಳಿಸ್ಬೋದು. ಇದು ನಿರ್ದಿಷ್ಟ ಮಗುವನ್ನು ಬಯಸದ ಜನರಿಂದ ಈ ವಿಧಾನವು ದುರ್ಬಳಕೆಯಾಗುತ್ತದೆ. ಆದ್ದರಿಂದ ಹೆಣ್ಣು ಭ್ರೂಣಗಳ ಹತ್ಯೆ ಆಗುತ್ತದೆ. ಸಮಾಜದಲ್ಲಿ ಗಂಡು ಹೆಣ್ಣುಗಳ ಅನುಪಾತಗಳ ನಡುವೆ ಹೆಚ್ಚು ಕಂದಕವನ್ನು ಉಂಟು ಮಾಡ್ತದೆ. ಈ ಕಾರಣದಿಂದ ಸರ್ಕಾರ ಭ್ರೂಣ ಲಿಂಗ ಪತ್ತೆಯನ್ನು ನಿಷೇಧವನ್ನು ಮಾಡಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಆದ್ದರಿಂದ ಆರೋಗ್ಯವಂತ ಸಮಾಜಕ್ಕಾಗಿ ಹೆಣ್ಣು ಗಂಡುಗಳು ಲಿಂಗಾನುಪಾತ ಸಮಾಜವನ್ನು ನೋಡಿಕೊಳ್ಬೇಕು. ಜನನ ಪೂರ್ವ ಲಿಂಗ ನಿರ್ಧರಿಸುವಿಕೆ ಕಾನೂನು ಬಾಹಿರದ್ದು ಉಲ್ಲಂಘಿಸಿದವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗ್ತದೆ ಅನ್ನುವಂಥದ್ದು. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಈ ಸಂಚಿಕೆಯಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯ ಬಗ್ಗೆ ಸರಳವಾಗಿ ನಾವು ನೋಡಿಕೊಂಡು ಬಂದಿದ್ದೇವೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಮ್ಮ ಎಲ್ಲ ಬೋಧನಾ ಸಂಚಿಕೆಗಳನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಸರಿಯಾಗಿ ನೀವು ಅಧ್ಯಯನ ಮಾಡಿದ್ದೆ, ಕೇಳಿ ಅಧ್ಯಯನ ಮಾಡಿದ್ದೆ ಆದರೆ ನಿಮಗೆ ಸರಳ ರೀತಿಯಾಗಿ ಸರಳೀಕೃತ ಬೋಧನಾ ವಿಧಾನ ಮುಖಾಂತರ ಹೇಳ್ತಕ್ಕಂಥ ಸಂಚಿಕೆಗಳು ನಿಮಗೆ ತಿಳಿತಾವ ಅನ್ನುವಂಥದ್ದನ್ನು ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.